ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿಮ್ಮ ಕಾಯುವಿಕೆ ವ್ಯರ್ಥವಲ್ಲ. ಅದಕ್ಕೆ ಆಧಾರವಾಗಿ ಹಬಕ್ಕೂಕನ ಗ್ರಂಥ 2ನೇ ಅಧ್ಯಾಯ 3ನೇ ವಚನ, ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸವಾಗದು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ಪ್ರವಾದಿಯಾದಂಥ ಹಬಕ್ಕೂಕನಿಗೆ ದೇವರು ಹೇಳುತ್ತಿದ್ದಾರೆ, ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸವಾಗದು. ತಕ್ಷಣದ ಫಲಿತಾಂಶ ನಿರೀಕ್ಷಿಸುವ ಜಗತ್ತಿನಲ್ಲಿ ಕಾಯುವಿಕೆ ಒಂದು ಆತ್ಮೀಕ ಪಾಠವಾಗಿದೆ. ಕಾಯುವುದು ಎಂಬುದು ಒಂದು ಕಠಿಣ ಅನುಭವ. ದೇವರಿಂದ ಉನ್ನತಕ್ಕೇರಿಸಲ್ಪಡಲು, ಆಶೀರ್ವದಿಸಲ್ಪಡಲು ಕಾಯುವುದು ನಮ್ಮ ಜೀವಿತದಲ್ಲಿ ಬಹಳ ಮುಖ್ಯ ರೀ. ಮೊಗ್ಗು ಅರಳುವವರೆಗೂ, ಕಾಯಿ ಹಣ್ಣಾಗುವವರೆಗೂ ಕಾಯುವುದು ಅವಶ್ಯಕ. ದೇವರ vagdana ನಮ್ಮಲ್ಲಿ ನೆರವೇರಲು ಕರ್ತನ ಸಮಯಕ್ಕಾಗಿ ಕಾಯುವುದು ಬಹಳ ಅತ್ಯಗತ್ಯವಾಗಿದೆ. ಸತ್ಯವೇದದಲ್ಲಿ ಕೂಡ ಅನೇಕ ಭಕ್ತರು ಕಾದಿದ್ದು ದೈವಿಕವಾದಂಥ ಆಶೀರ್ವಾದಗಳನ್ನು ಹೊಂದಿಕೊಂಡಿದ್ದಾರೆ. ಅಬ್ರಹಾಮನು 25 ವರ್ಷಗಳ ಕಾಲ ಇಸಾಕನಿಗಾಗಿ ಕಾದನು. ಹನ್ನಳು ಬಂಜೆಯಾಗಿದ್ದಳು, ಸಾಮುವೇಲ ಒಂದು ಗಂಡು ಮಗನಿಗಾಗಿ ಕಾದಳು. ದಾವೀದನು ಅರಸನಾಗುವುದಕ್ಕಾಗಿ ಕಾದನು. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 30:18 ವಚನದಲ್ಲಿ ನೋಡ್ತೇವೆ, ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂಬುದಾಗಿ ಕಾದಿರುವನು. ಅಬ್ರಹಾಮನು ದೇವರ ವಾಗ್ದಾನದ ನೆರವೇರಿಕೆಗಾಗಿ 25 ವರ್ಷಗಳ ಕಾಯುತ್ತಿದ್ದನು. ಯೋಸೇಫನು 13 ವರ್ಷ ಕಾಯುತ್ತಿದ್ದನು. ಮೋಶೆಯು ಅರಣ್ಯದಲ್ಲಿ 40 ವರ್ಷಗಳ ಕಾಲ ಕಾದಿದ್ದನು. ಯಾಕೋಬನು ರಾಹೇಳಿಗಾಗಿ 14 ವರ್ಷ ಕಾದಿದ್ದನು. ದಾವೀದನು ರಾಜನಾಗುವ ಮೊದಲು 15 ವರ್ಷಗಳ ಕಾಲ ಕಾಯುತ್ತಿದ್ದನು. ಸತ್ಯವೇದದಲ್ಲಿ ವಿಶ್ವಾಸಿಗಳ ತಂದೆಯಾದ ಅಬ್ರಹಾಮನು ನಮಗೆ ಗೊತ್ತಿದೆ. ಕರ್ತನು ಅಬ್ರಹಾಮನನ್ನು ಕರೆದಾಗ ಅವನಿಗೆ 75 ವರ್ಷವಾಗಿತ್ತು. ಆಗ ಕರ್ತನು ಅಬ್ರಹಾಮನಿಗೆ, ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದೆಂಬುದಾಗಿ vagdana ಮಾಡಿದರು. ಅಬ್ರಹಾಮನು ಕರ್ತನ ಮಾತಿಗೆ ವಿಧೇಯನಾಗಿ 25 ವರ್ಷಗಳು ಕಾದಿದ್ದು ವಾಗ್ದಾನದ ಮಗನಾದ ಈಸಾಕನನ್ನು ಪಡೆದುಕೊಂಡನು. ನೋಡ್ರಿ, ಒಂದು ಕಡೆ ಅಬ್ರಹಾಮನು ಸಹ ಕಾದಿದ್ದನು, ಇನ್ನೊಂದು ಕಡೆ ಅಬ್ರಹಾಮನ ಜೀವಿತದಲ್ಲಿ vagdana ಮಾಡಿದ ದೇವರು ಅದನ್ನು ತಕ್ಕ ಸಮಯದಲ್ಲಿ ಪೂರೈಸಲು ಅವರು ಸಹ ಕಾಯುತ್ತಾ ಇದ್ದರು. ದೇವರ ವಾಗ್ದಾನಕ್ಕಾಗಿ ಅವರು ಕಾಯುತ್ತಿರುವಾಗ ಅನೇಕ ಕಷ್ಟಗಳನ್ನು ಎದುರಿಸಿರಬಹುದು. ಆದರೆ ಕರ್ತನು ಅವರನ್ನು ಲಜ್ಜೆಪಡಿಸಲಿಲ್ಲ. ತಕ್ಕ ಸಮಯದಲ್ಲಿ ಕಾದಿದ್ದ ಅಬ್ರಾಹ್ಮನಿಗೆ ಓ ಸ್ತೋತ್ರ, ದೇವರೊಂದು ದೊಡ್ಡ ಅದ್ಭುತವನ್ನು ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕಾಯುವಿಕೆ, ನಮ್ಮ ಕಾಲಾವಧಿಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಾವು ಕಾದಿರುವ ಸಮಯದಲ್ಲಿ ಕರ್ತನು ನಮಗೆ ಆಶೀರ್ವಾದಗಳನ್ನು ಕೊಡುತ್ತಾರೆ. ಅದಕ್ಕೆ ಯೆಶಾಯ 40:31 ವಚನದಲ್ಲಿ ನೋಡುತ್ತೇವೆ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದನೆಯರು, ನಡೆದು ಬಳಲರೆಂಬುದಾಗಿ ನೋಡುತ್ತೇವೆ. ಹೌದು, ಕರ್ತನಲ್ಲಿ ಕಾದಿರುವವರಿಗೆ ಹೊಸ ಬಲ ಉಂಟಾಗುವಂಥದ್ದಾಗಿದೆ. ಕಾಯುತ್ತಿದ್ದಂಥ ಅಬ್ರಹಾಮನನ್ನು ದೇವರು ನಾಚಿಗೆ ಪಡಿಸಲಿಲ್ಲ. ಹಾಗೆ ನಿಮ್ಮ ಜೀವಿತದಲ್ಲಿ ಕಾಯುತ್ತಿರುವಂಥ ವಿಷಯಗಳಿಗೆ ನೀವು ನಾಚಿಕೆಗೆ ಒಳಗಾಗುವುದಿಲ್ಲ. ಏಕೆಂದರೆ vagdana ಮಾಡಿದ ದೇವರು ನಂಬಿಗಸ್ತನು. ನಾವು ಆತನಿಗಾಗಿ ಕಾಯುವಾಗ ಸ್ವಲ್ಪ ಕಾಲ ಬೇಸರವಾಗಬಹುದು ಹೊರತು ನಾವು ಲಜ್ಜೆಪಟ್ಟು ಹೋಗುವುದಿಲ್ಲ. ದೇವರು ನಿಮ್ಮನ್ನು ಕಾಯುವಂತೆ ಮಾಡುತ್ತಿದ್ದರೆ ಕಾಯಿರಿ, ಅತ್ಯುತ್ತಮವಾದದ್ದು ನಿಮ್ಮ ಜೀವಿತದಲ್ಲಿ ಬರಲಿಕ್ಕಿದೆ. ದೇವರು ತನಗಾಗಿ ಕಾಯುವವರಿಗೆ, ತನ್ನನ್ನು ಹುಡುಕುವವರಿಗೆ ಯಾವಾಗಲೂ ಒಳ್ಳೆಯದು ಸಂಭವಿಸ್ತದೆಂಬುದಾಗಿ ನಾವು ನೋಡ್ತೇವೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಇಬ್ರಿಯ ಗ್ರಂಥ 10:36, ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ಹಾಗಿರುವುದಾದರೆ ಕಾದಿರೋಣ, ಉತ್ತಮವಾದದ್ದನ್ನು ಕರ್ತನು ಕೊಡಲಿಕ್ಕೆ ಇದ್ದಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಹೊಸ ದಿನಕ್ಕಾಗಿ ಸ್ತೋತ್ರ. ಅಪ್ಪ, ಈ ದಿನ ನಮ್ಮ ಜೊತೆಯಲ್ಲಿ ನೀವು ಮಾತನಾಡಿದ್ದೀರಾ, ನಿಮ್ಮ ಕಾಯುವಿಕೆ ವ್ಯರ್ಥವಲ್ಲ ಎಂಬುದಾಗಿ. ಹೌದು ಸ್ವಾಮಿ, ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ಕಾದಿದ್ದು ಕಾದಿದ್ದು ನಾವು ಸೋತು ಹೋಗ್ತೇವೆ. ಆದರೆ ದೇವರೇ, ನಾವು ನಿಮ್ಮ ಸಮ್ಮುಖದಲ್ಲಿ ಕಾದಿರುವಾಗ ಅದು ತಾಮಸವಾಗದಪ್ಪ. ತಕ್ಕ ಸಮಯದಲ್ಲಿ ದೇವರೇ, ನೀನು ಅದ್ಭುತ ಮಾಡುವ ದೇವರು, ತಕ್ಕ ಸಮಯದಲ್ಲಿ ಬಿಡುಗಡೆ ಕೊಡುವ ದೇವರು, ಅದರದರ ಕಾಲದಲ್ಲಿ ದೇವರೇ ನೀವು ಎಲ್ಲವನ್ನ ಸುಂದರವಾಗಿ ಮಾಡುವ ದೇವರು. ಅನೇಕ ದೇವ ಮಕ್ಕಳು ಕಾದಿದ್ದಾರೆ ಸ್ವಾಮಿ. ದೇವರೇ, ಕುಟುಂಬದ ವಿಷಯದಲ್ಲಿ ಕಾದಿದ್ದಾರೆ, ಎಜುಕೇಷನ್ ವಿಷಯದಲ್ಲಿ ಕಾದಿದ್ದಾರೆ, ಒಂದು ಒಳ್ಳೆ ಕೆಲಸಕ್ಕಾಗಿ ಕಾದಿದ್ದಾರೆ. ಯಾರೆಲ್ಲ ಕಾದಿದ್ದಾರೋ ಒಬ್ಬೊಬ್ಬರ ಜೀವಿತದಲ್ಲಿ ಅದ್ಭುತವನ್ನು ಮಾಡಿರಿ, ಅತಿಶಯಗಳನ್ನು ತೋರಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ನಿಮ್ಮ ಕಾಯುವಿಕೆ ವ್ಯರ್ಥವಲ್ಲ. ನೀವು ಕಾದಿರುವಾಗ ಕರ್ತನು ನಿಮ್ಮ ಜೀವಿತದಲ್ಲಿ ಅತ್ಯದ್ಭುತಗಳನ್ನು ಮಾಡ್ತಾರೆ. ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ನೀವು ಸೋತು ಹೋಗುವುದಿಲ್ಲ. ಬೇಸರಗೊಳ್ಳಬೇಡ್ರಿ, ದೇವರನ್ನ ನಂಬ್ರಿ, ಕಾದಿರ್ರಿ, ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.